Hello everyone, welcome to one more new vlog. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? Chicken ಸಾಂಬಾರು, ಅಂದರೆ Farm Koli ಸಾಂಬಾರು ಆರ್ ಮೊಟ್ಟೆ ಕೋಳಿ ಸಾಂಬಾರು ಅಂತ ಹೇಳ್ತೀವಿ. ಸೊ ಅದಕ್ಕೆ ಇದು ಒನ್ ಕೆ ಜಿ ಅಷ್ಟು ಕ್ವಾಂಟಿಟಿಗೆ. ಸೊ ಒನ್ ಕೆ ಜಿ ಕ್ವಾಂಟಿಟಿಗೆ ಒಂದು ಹಿಡಿ ಬೆಳ್ಳುಳ್ಳಿ ತೊಗೋಬೇಕು. ಸೊ ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಸ್ವಲ್ಪ ಕಡಲೆ, ನಾಲ್ಕರಿಂದ ಐದು ಲವಂಗ, ಒಂದು ಇಂಚಷ್ಟು ಶುಂಠಿ. ಇದರಲ್ಲಿ ಸಾಂಬಾರು ಪುಡಿ, ಖಾರದ ಪುಡಿ ಎರಡು ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಎರಡು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಚಕ್ಕೆ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆರ್ ಒಂದು ಸ್ಪೂನ್ ಗಸಗಸೆ. ಸೊ ಎರಡು ಮೂರು ಗೋಡಂಬಿ ತೊಗೋತೀನಿ ಇದರಲ್ಲಿ. ನಾನು ಇದರಲ್ಲಿ ಕಾಯಿ ಬಳಸ್ತಾ ಇಲ್ಲ, ಆಮೇಲೆ ಟೊಮೊಟೊ ತೋರಿಸ್ಲಿಲ್ಲ, ಬಟ್ ನಾನು ಟೊಮೊಟೊ ಯೂಸ್ ಮಾಡ್ತಾಯಿದ್ದೀನಿ. ಕಾಯಿ, ಗಸಗಸೆ, ಕಡಲೆ ಅದು ಒನ್ ಟೈಪ್ ಸಾಂಬಾರಿದೆ, ಅದನ್ನು ಯಾವಾಗಲಾದರೂ ತೋರಿಸ್ತೀನಿ. ಈ ಸಾಂಬಾರು ಬಂದು ತುಂಬ ಈಸಿ ವೇಯಲ್ಲಿ ಮಾಡ್ತೀನಿ. ಇದನ್ನು ಬೇಕಾದ್ರೆ ಚಿಕ್ ಸೋಂಬೇರಿ ಚಿಕನ್ ಸಾಂಬಾರು ಅಂತನಾರು ಕರೀರಿ, ಲೇಝಿ ಚಿಕನ್ ಸಾಂಬಾರು ಅಂತನಾರು ಕರೀರಿ. ಇದು ನನ್ನ ಆಫೀಸಿಂದ ಬಂದ ತಕ್ಷಣ ಮಾಡೋ ಅಂಥದ್ದು very quick and easy recipe ಅಂತ ಹೇಳ್ತೀನಿ. ಸೊ ಒಂದು ಕುಕ್ಕರ್ ಇಟ್ಕೊಂಡೆ, ಅದಕ್ಕೆ ಸ್ವಲ್ಪ ಕಾದ ನಂತರ ಎಣ್ಣೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಬೆಣ್ಣೆ ಆರ್ ತುಪ್ಪ ಸಜೆಸ್ಟ್ ಮಾಡ್ತೀನಿ. ನಾನು ಇದರಲ್ಲಿ ಯಾವುದೇ ರೀತಿ ಎಣ್ಣೆ ಯೂಸ್ ಮಾಡ್ತಾ ಇಲ್ಲ. So one and half spoon or two spoon ಬೆಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಬೆಣ್ಣೆ ಹೇಗೆ ಮಾಡಿಕೊಂಡೆ ಮನೇಲೇ ಈಸಿ ವೇಯಲ್ಲಿ ಅನ್ನೋದು ನನ್ನ ಚಾನಲ್ ಹೋಗಿ ಪೂರ್ತಿ ಎಲ್ಲ ವೀಡಿಯೋಸು ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಬೆಣ್ಣೆನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂದ್ಬಿಟ್ಟು. ಇದು ಬಂದು ಒಂದು ಕೆ ಜಿ ಅಷ್ಟೇ ಇದೆ Farm Koli ಸಾಂಬಾರು. ನಮಗೆ ಸಾಂಬಾರು ಯಾವಾಗಲೂ Farm Koli ಆರ್ ನಾಟಿ ಕೋಳಿ ಇದರಲ್ಲೇ ಇಷ್ಟ ಆಗುತ್ತೆ, ಬಾಯ್ಲರಲ್ಲಿ ಯಾವತ್ತೂ ಮಾಡೋಕ್ಕೆ ಹೋಗೋದಿಲ್ಲ. ಸೊ ನೋಡಿ, ಇದು ಒಂದು ಸತಿ ಟ್ರೈ ಮಾಡಿ ನೋಡಿ. ಬೆಣ್ಣೆ ಹಾಕ್ಕೊಂಡಿದ್ದ ತಕ್ಷಣ ಒಂದು ಕೆ ಜಿಯಷ್ಟು ಚಿಕನ್ ಹಾಕ್ಕೊಂಡಿದ್ದೀನಿ. ಈ ಥರ ಏನಕ್ಕೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ಹಸಿ ವಾಸನೆ ಹೋಗೋದಕ್ಕೆ. ಸೊ ಈ ಥರ ಸೌಟು ತೊಗೊಳ್ಳಿ, ಯಾಕೆಂದರೆ ಪೀಸಸ್ಸು ಕಟ್ಟಾಗೋದಿಲ್ಲ. ಸಾಂಬಾರು ಬಡಿಸ್ಬೇಕಾದ್ರೆ ಅದು ಗುಂಡು ಬರುತ್ತಲ್ಲ, ಆ ಥರದ್ದು ತೊಗೊಳ್ಳಿ. ಸೊ ಬೇಯಿಸ್ಬೇಕಾದ್ರೆ ಈ ಥರದ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅಂದರೆ ಪೀಸಸ್ ಕಟ್ಟಾಗಲ್ಲ. ಸೊ ಒಂದು ಕೆ ಜಿ ಚಿಕನ್ಗೆ one and half spoon or one spoon, ನೀವೆಷ್ಟು ಗ್ರೇವಿ ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ತೀನಿ.
ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ಚೆನ್ನಾಗಿ ತಿರುವಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಹಾಗೆ ಚಿಕನ್ಗೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಯಾವಾಗಲೂ ಈ ಥರ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರುತ್ತೆ. ಈಗ ಒಂದು ಹತ್ತು ನಿಮಿಷನೇ ಬೇಯಿಸಿ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು, ಹಂಗಂತ ವಿಷಲ್ ಹಾಕಬೇಡಿ, ಹಾಗೂ ರಬ್ಬರ್ ಕೂಡ ಹಾಕಬೇಡಿ, ಜಸ್ಟ್ ಹಾಗೆ ಲಿಡ್ನ ಕ್ಲೋಸ್ ಮಾಡಿ. ನಾನು ಏನಕ್ಕೆ ಸೋಂಬೇರಿ ಚಿಕನ್ ಅಂತ ಹೇಳಿದೆ ಅಂದರೆ, ಇದಿಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಸೊ ಹಾಗಾಗಿ ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ. ಸೊ ಕಾಯಿ ಯೂಸ್ ಮಾಡ್ತಿಲ್ಲ, ಕಾಯಿ ಯೂಸ್ ಮಾಡಿ ಸಪ್ರೇಟಾಗಿ ಅದೊಂದು ಕರಿ ಆರ್ ಸಾಂಬಾರನ್ನ ನಾನು ತೋರಿಸ್ತೀನಿ. ಸೊ ಇದು ಆಫೀಸಿಂದ ಬಂದ ತಕ್ಷಣ ತುಂಬ ಅಂದರೆ ತುಂಬಾ ಈಸಿಯಾಗಿ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಟೈಪ್ ಮಾಡ್ತೀನಿ. ಕಾಯಿ ಬದಲು ನಾನು ಗೋಡಂಬಿ ಮತ್ತು ಕಡಲೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಗಟ್ಟಿ ಬರುತ್ತೆ. ಒಂದು ಕೆ ಜಿ ಚಿಕನ್ಗೆ ಎರಡು ಈರುಳ್ಳಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ವ ಮತ್ತೆ ಹೇಳ್ತಾ ಇದ್ದೀನಿ, ಸೊ ನಿಮಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಶುಂಠಿ, ಸ್ವಲ್ಪ ಕಡಲೆ. ಕಡಲೆ ಹಾಗಂತ ತುಂಬ ಹಾಕಕ್ಕೆ ಹೋಗ್ಬಿಡಿ, ಯಾಕೆ ಅಂತ ಹೇಳಿದ್ರೆ ಅದು ನೊರೆ ನೊರೆ ಥರ ಬಂದುಬಿಡುತ್ತೆ ಸಾಂಬಾರು. ಸ್ವಲ್ಪ ಅಷ್ಟೇ ಹಾಕ್ಕೊಳ್ಳಿ. ಆಲ್ರೆಡಿ ತೊಳೆದಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ, ನಾಲ್ಕು ಗೋಡಂಬಿ ಹಾಕೋತಾ ಇದ್ದೀನಿ. ಹಾಗೆ ನಾಲ್ಕು ಲವಂಗ, ಖಾರದ ಪುಡಿ ಸಾಂಬಾರು ಪುಡಿ ಎರಡು ಮಿಕ್ಸ್ ಆಗಿದೆ. ಎರಡು ಸ್ಪೂನ್ ಇದೆ, ದೊಡ್ಡ ಸ್ಪೂನಲ್ಲಿ ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ಇದೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಒಂದು ಚಿಟಿಕೆ ಚಕ್ಕೆ ಪುಡಿ. ಇಷ್ಟನ್ನು ಹಾಕ್ಕೊಂಡು ಸಣ್ಣಗೆ ಗ್ರೈಂಡ್ ಮಾಡಿ. ಸೊ ನೀವೆಷ್ಟು ಸಣ್ಣಗೆ ರುಬ್ತೀರೋ, ನಾನು ಆಲ್ರೆಡಿ ಎಲ್ಲ ವೀಡಿಯೋದಲ್ಲಿ ಹೇಳಿರೋ ಥರ ಅದೇ ಥರ ಸಾಂಬಾರು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಚೆನ್ನಾಗಾಗತ್ತೆ. ನೋಡಿ, ಕಾಯಿ ಯೂಸ್ ಮಾಡ್ತಾಯಿಲ್ಲ, ಆ ಮೆಥಡು ಗೊತ್ತು, ಬಟ್ ಅದನ್ನು ನಾನು ಯಾವಾಗ ತುಂಬ ಪೇಷನ್ಸ್ ಇರುತ್ತೋ ಆವಾಗ ಮಾಡ್ತೀನಿ. ಆಫೀಸಿಂದ ಬಂದಿದ್ದ ತಕ್ಷಣ this one is lazy chicken sambar. ಹಾಗೆ ಒಂದು ಕೆ ಜಿ ಚಿಕನ್ಗೆ ಒಂದು ಟೊಮೊಟೊ ತಗೋತಾ ಇದ್ದೀನಿ. ಇದು ಜಾಮೂನ್ ಟೊಮೊಟೊ, ಸೊ ಹಾಗಾಗಿ ಹುಳಿ ಬರೋದಿಲ್ಲ. ನೀವು ಹುಳಿ ಟೊಮೊಟೊ ತೊಗೊಳ್ಳೋದಾದರೆ ಅರ್ಧ ಅಷ್ಟೇ ತೊಗೊಳ್ಳಿ.
ಬೇಗನೆ ಆಗೋಗ್ಬಿಡುತ್ತೆ. ಯಾರ್ಯಾರು ವರ್ಕಿಂಗ್ ವುಮೆನ್ಸ್ ಇರ್ತಾರೋ ಅವರಿಗೆಲ್ಲ ನಿಜವಾಗ್ಲೂ ತುಂಬ ಈಸಿಯಾಗಿ ಆಗೋಗುತ್ತೆ. ನಾನ್ ವೆಜ್ ಆಫೀಸಿಂದ ಬಂದ ತಕ್ಷಣ ಮಾಡಬೇಕಲ್ಲಪ್ಪ ಅಂತ ಅಂದ್ಕೊಳ್ಳೋರಿಗೆ ಇದು ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ ಅಂತ ಹೇಳ್ತೀನಿ. ಹಾಗೆ ಇದು ಸಾಂಬಾರು ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೇಮ್ ನಾಟಿ ಕೋಳಿ ಸಾಂಬಾರು ಬಂದಂಗೆ ಬರುತ್ತೆ. ನಾವಲ್ಲಿ ಜಾರಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸೊ ನಮ್ಮ ಚಿಕನ್ನು ಅಷ್ಟೇ ಹಸಿ ವಾಸನೆ ಎಲ್ಲ ಹೋಗಿ ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ ಹೇಳಿಬಿಟ್ಟು ಆ ನೀರೆಲ್ಲ ಸ್ವಲ್ಪ ಸೀಬೇಕಿನ್ನು ಒಂದು ಟೆನ್ ಮಿನಿಟ್ಸ್ ಆದರೆ ಸಾಕು. ಸೊ ನಾನು ಅದನ್ನು ಬೇಗ ಬೇಗ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಇನ್ನೂ ನೀರು ಸೀದಿರಲಿಲ್ಲ. ಒಂದು ಟೆನ್ ಮಿನಿಟ್ಸ್ ಆದರೆ ಆ ನೀರೆಲ್ಲ ಸೀದೋಗಿರುತ್ತೆ. ಆ ನೀರು ಸೀದೋದ್ಮೇಲೆ ನೀವು ಅದಕ್ಕೆ ಖಾರ ಹಾಕ್ಕೊಳ್ಳಿ. ಇವಾಗ ತೋರಿಸ್ತೀನಿ. ಸೊ ಈ ಮೊಟ್ಟೆನ ಬಂದು ನೀವು ಈಗ ಹಾಕಬೇಡಿ, ಯಾಕೆಂದರೆ ಪ್ರೆಷರ್ ಕುಕ್ಕರಲ್ಲಿ ಫುಲ್ ಅದು ಓಪನ್ ಆಗಿಬಿಡುತ್ತೆ. ಖಾರ ಹಾಕಿ ಎಲ್ಲ ವಿಷಲ್ ಹೊಡ್ಸಾದ್ಮೇಲೆ ಲಾಸ್ಟಿಗೆ ಹಾಕ್ಕೊತೀವಿ ಅದನ್ನು. ಸೊ ನೋಡಿ ಇನ್ನೂ ಹೇಗದು ನೀರು ಬಿಟ್ಕೋತಾ ಇದೆ ಅಂತ ಹೇಳ್ಬಿಟ್ಟು. ಈಗ ನೀರೆಲ್ಲ ಕಡಿಮೆ ಆದಮೇಲೆ ಸೊ ನಾನು ರುಬ್ಬಿರೋ ಅಂಥ ಮಿಶ್ರಣನ ಹಾಕೋತಾ ಇದ್ದೀನಿ. ಮೇಯ್ನ್ ಇದಕ್ಕೆ ಬಂದು ಎಂಟರಿಂದ ಹತ್ತು ವಿಷಲ್ ಮಿನಿಮಮ್ ಬೇಕು, ಅದು ಸಣ್ಣ ಉರಿಲಿ. ಸೊ ಏನೇ ಅಂದ್ರೂ ಇಟ್ ಈ ಸಾಂಬಾರು ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗುತ್ತೆ. ಮೊದಲೆಲ್ಲ ರೆಡಿ ಮಾಡಿಕೊಂಡ್ರೆ ಅಂಥ ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಂಟರಿಂದ ಹತ್ತು ವಿಷಲ್ ಖಂಡಿತವಾಗ್ಲೂ ಹಾಕಿಸ್ಲೇಬೇಕು. ಇಲ್ಲಾಂದರೆ ಆ ಸಾಂಬಾರು ಆ ಚಿಕನ್ ಬೆಂದೇ ಇರೋದಿಲ್ಲ. ಅದನ್ನು ಅಷ್ಟೇ ಖಾರನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಈಗಲೇ ನೀರು ಹಾಕಬೇಡಿ. ಅದು ಒಂದು ಫೈವ್ ಮಿನಿಟ್ಸ್ ಹಾಗೇ ಫ್ರೈ ಆಗ್ತಾ ಇರಲಿ. ಸೊ ಫ್ರೈ ಆದಮೇಲೆ ಹಾಟ್ ವಾಟರ್ ಹಾಕಿ ನಿಮಗೆ ಥಿಕ್ನೆಸ್ ಆಫ್ ಗ್ರೇವಿ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಹಾಗಾಗಿ ಆ ಮೊಟ್ಟೆನ ನಾನು ಇನ್ನೂ ಹಾಕಿಲ್ಲ, ಈ ಎಂಟರಿಂದ ಹತ್ತು ವಿಷಲ್ ಹಾಕ್ಸಿದ ಮೇಲೆ ಹಾಕಿಸ್ಕೊತೀನಿ. ಸೊ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಟ್ ವಾಟರ್ನೇ ಹಾಕಿ, ಕೋಲ್ಡ್ ವಾಟರ್ ಹಾಕೋಕ್ಕೆ ಹೋಗಬೇಡಿ. ಚಿಕನ್ ಸಾಂಬಾರು ರೆಡಿ ಆಗ್ತಿದೆ ಅಂದಮೇಲೆ ಪಕ್ಕದಲ್ಲಿ ಮುದ್ದೆನೂ ರೆಡಿ ಆಗಲೇಬೇಕು. This is our Hassan special ಅಂತ ಹೇಳ್ತೀನಿ. ಮುದ್ದೆನ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಸೊ ನಿಮಗೆ ಮುದ್ದೆದು ರೆಸಿಪಿ ವಿಡಿಯೋ ಬೇಕು ಅಂತ ಹೇಳಿದ್ರೆ, ಮೀನ್ಸ್ ಕ್ವಾಂಟಿಟಿ ಎಷ್ಟೆಷ್ಟು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಪ್ರೆಷರ್ ಇಳಿದ ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ನಾನು ಆವಾಗಲೇ ತೋರಿಸಿದಂತಹ ಮೊಟ್ಟೆನ ಹಾಕೋತಾ ಇದ್ದೀನಿ. ಸೊ ಇದನ್ನು ಒನ್ ಟೆನ್ ಮಿನಿಟ್ಸ್, ಇದೇನು ಬೇಗ ಬೆಂದೋಗ್ಬಿಡುತ್ತೆ, ಒನ್ ಟೆನ್ ಮಿನಿಟ್ಸು ಇದನ್ನು ಹಾಕೊಂಬಿಡ್ ಹಾಕ್ಬಿಟ್ಟು ಬೇಯಿಸಿ ಟೆನ್ ಮಿನಿಟ್ಸ್ ಆಗಿದ ತಕ್ಷಣ ಚಿಕನ್ ಸಾಂಬಾರು ರೆಡಿ ಆಗಿಬಿಡುತ್ತೆ.
ನಾನು ತೋರಿಸಿರೋ ಮೆಥಡಲ್ಲಿ ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಟೇಸ್ಟ್ ಅಂತ ಹೇಳೋದನ್ನು ಮರಿಬೇಡಿ. So this is our complete meal ಅಂತ ಹೇಳ್ತೀನಿ. Thank you for watching. ಹಾಗೆ ವಿಡಿಯೋ ಇಷ್ಟದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.